ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಅಮೂಲ್ಯ, ಅಮೂಲ್ಯ ಅಭಿರುಚಿ ವಿಡಿಯೋಗೆ ಸ್ವಾಗತ. ನಾನಿವತ್ತು ಒಂದು ಒಳ್ಳೆ ರುಚಿಕರವಾದ ಸಿಹಿಯಾದ ಕಜ್ಜಾಯ ಮಾಡ್ತಾಯಿದ್ದೀನಿ. ಈ ಕಜ್ಜಾಯನ ನಾನು ಹೇಳೋ ಮೆಥಡಲ್ಲೇ ಮಾಡಿಕೊಂಡ್ರೆ ಯಾರು ಬೇಕಾದರೂ ಮಾಡಬಹುದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಕಜ್ಜಾಯನ ದೀಪಾವಳಿ ಹಬ್ಬಕ್ಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲಷ್ಟು ದೋಸೆ ಅಕ್ಕಿ ತೊಗೊಂಡಿದ್ದೀನಿ. ಈ ದೋಸೆ ಅಕ್ಕಿನ ಕ್ಲೀನಾಗಿ ತೊಳಿಬೇಕು. ಸುಮಾರು ಒಂದು 2-3 ಸಲನಾದರೂ ಚೆನ್ನಾಗಿ ವಾಶ್ ಮಾಡಿ, ಆ ಪೌಡ್ರೆಲ್ಲ ಬರುತ್ತೆ ನೋಡಿ ವೈಟ್ ಕಲರು, ಆ ನೀರೆಲ್ಲ ಫುಲ್ ವೈಟ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಒಂದು 2-3 ಸಲ ವಾಶ್ ಮಾಡಿದ್ರೆ ಕ್ಲೀನಾಗಿ ವಾಶ್ ಆಗುತ್ತೆ. ಚೆನ್ನಾಗಿ ಇದೇ ಥರ ವಾಶ್ ಮಾಡಿ ಈ ನೀರನ್ನ ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ ವೈಟ್ಗಾಗಿದೆ ರೈಸು. ಈ ಥರ ಆಗಿದ ಮೇಲೆ ಇವಾಗ ಕುಡಿಯೋ ನೀರನ್ನ ಹಾಕಿ ಕ್ಲೀನಾಗಿ ಇದನ್ನು ನೆನೆಯುವಷ್ಟು ನೀರಾಕಿ ಫುಲ್ಲು ಎತ್ತಿಟ್ಬಿಡಬೇಕು. ನಾನು ಇದನ್ನು 24 ಅವರ್ಸ್ ನೆನೆಸಿದ್ದೀನಿ, ಒನ್ ನೈಟು ಒನ್ ಡೇ ನೆನೆಸಿದ್ದೀನಿ. ಇವಾಗ ಇದನ್ನು ಒಂದು ಫಿಲ್ಟ್ರಲ್ಲಿ ಸೋರಾಕೊಂಡಿದ್ದೀನಿ. ಮತ್ತು ಇವಾಗ ಒಂದು ಕಾಟನ್ ಬಟ್ಟೆನ ಹಾಕಿ ಅದ್ರ ಮೇಲೆ ಈ ರೈಸ್ನ ಹಾಕೋತಾ ಇದ್ದೀನಿ. ಈ ರೈಸ್ನ ಈ ಥರ ಕಾಟನ್ ಬಟ್ಟೆಲಿ ಚೆನ್ನಾಗಿ ಒಣಗಿಸ್ಕೋಬೇಕು. ಸ್ವಲ್ಪ ಫ್ಯಾನ್ ಗಾಳೀಲಿ ಇಟ್ಕೊಳ್ಳಿ, ಆಚೆಗಡೆ ಬಿಸಿಲಲ್ಲೆಲ್ಲ ಇಡಬಾರ್ದು, ಮನೆ ಒಳಗಡೆನೇ ಇಟ್ಕೊಂಡು ಈ ಥರ ಒಣಗಿಸ್ಕೋಬೇಕು. ನೋಡಿ ಇವಾಗ ಚೆನ್ನಾಗಿ ಒಣಗಿದೆ, ಒಂದು 2 ಅವರ್ ಬಿಟ್ಟಿದೆ, ಚೆನ್ನಾಗಿ ಒಣಗಿದೆ. ಈ ಥರ ಆದಮೇಲೆ ನಾನಿವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕ್ಲೀನಾಗಿ ಪೌಡ್ರ್ ಮಾಡ್ಕೋಬೇಕು ನೈಸಾಗಿ. ನೋಡಿ ಇವಾಗ ನಾನು ನೈಸಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಥರ ಹಸಿ ಇರಬೇಕು ಹಿಟ್ಟು. ಈ ಟೈಮಲ್ಲಿ ನಾವು ಇದನ್ನು ಜಲ್ಡಿ ಮಾಡ್ಕೊಳ್ಳೋಣ. ಹಿಟ್ಟು ಒಂದೇ ಸಲ ಪೌಡ್ರ್ ಆಗಿರಲ್ಲ, ಇನ್ನೂ ಒಂದು ಸ್ವಲ್ಪ ತರಿ ಇರುತ್ತೆ. ಅದನ್ನು ಒಂದು ಪ್ಲೇಟ್ಗೆ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ ನಾನು. ಮತ್ತು ಈ ಹಿಟ್ಟು ಆದಷ್ಟು ಕೋಲ್ಡಾಗೆ ಇರಬೇಕು, ಅದಕ್ಕೆ ಅದನ್ನು ಗಾಳಿಗೆ ಆರಕ್ಕೆ ಬಿಡಬೇಡಿ. ಈ ಥರ ಉಂಡೆ ಮಾಡಿ ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಮೇಲೊಂದು ಬಟ್ಟೆ ಮುಚ್ಚಿಟ್ರೂ ಪರವಾಗಿಲ್ಲ. ಇವಾಗ ನಾನು ಉಳಿದಿದ್ದು ರವೆ ಟೈಪಲ್ಲಿ ಉಳಿದಿತ್ತಲ್ವ, ಜಲ್ಡಿ ಮಾಡಿ ಅದನ್ನು ಪೌಡ್ರ್ ಮಾಡಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನೆಕ್ಸ್ಟು ನಾನಿಲ್ಲಿ ಯಾವ ಬೌಲಲ್ಲಿ ರೈಸ್ ತೊಗೊಂಡಿದ್ನೋ ಅದೇ ಬೌಲಲ್ಲಿ ಸೇಮ್ ಮೆಜರ್ಮೆಂಟು ಬೆಲ್ಲ ತೊಗೊಂಡಿದ್ದೀನಿ. ನಾವು ಕಮ್ಮಿ ಜಾಸ್ತಿ ಹಾಕಬಾರ್ದು, ಕರೆಕ್ಟಾಗೆ ಹಾಕಬೇಕು. ಆವಾಗ ಸ್ವೀಟು ಕರೆಕ್ಟಾಗಿ ಬರುತ್ತೆ ಕಜ್ಜಾಯಕ್ಕೆ. ಇವಾಗ ನಾನಿಲ್ಲಿ ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೋತಾ ಇದ್ದೀನಿ.
ನೀರು ಆದಷ್ಟು ಕಡಿಮೆನೇ ಹಾಕ್ಕೋಬೇಕು. ಇವಾಗ ಕೈ ಬಿಡ್ದಾಗೆ ಕಡಿಮೆ ಉರಿನಲ್ಲೇ ಈ ಥರ ಬೆಲ್ಲನ ಕರಗಿಸ್ಕೋಬೇಕು. ನೋಡಿ, ಈ ಥರ ಕುದಿ ಬರೋ ತನಕ ನೀವು ಚೆನ್ನಾಗಿ ಕರಗಿಸ್ಕೋಬೇಕು. ಈ ಥರ ಕುದಿ ಬಂದರೆ ಪಾಕ ಬಂದಿದೆ ಅಂತ ಇವಾಗ ಗೊತ್ತಾಗುತ್ತೆ ನೋಡಿ. ಒಂದು ಪ್ಲೇಟಲ್ಲಿ ಸ್ವಲ್ಪ ನೀರಿಟ್ಕೊಂಡು ಆ ಪಾಕನ ತೆಗ್ದು ಈ ಥರ ಕೈಯಲ್ಲಿ ಉಂಡೆ ಮಾಡಿ ಎತ್ಕೊಂಡು ಕೈಗೆ ನೋಡಬೇಕು. ಇದು ಜೆಲ್ಲಿ ಟೈಪಲ್ಲಿ ಇರಬೇಕು. ಈ ಥರ ಜೆಲ್ಲಿ ಟೈಪಲ್ಲಿ ಬಂದರೆ ನಿಮಗೆ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಈ ಟೈಮಲ್ಲಿ ನೀವು ಅಕ್ಕಿ ಹಿಟ್ಟನ್ನ ಬೇಗ ಬೇಗನೆ ಹಾಕ್ಕೊಬಿಡ್ಬೇಕು, ಲೇಟ್ ಮಾಡೋಕ್ಕೆ ಹೋಗಬಾರ್ದು. ಸ್ಟವ್ ಆಫ್ ಮಾಡಿಕೊಂಡ್ರೂ ಒಳ್ಳೆಯದೇ, ಏಕೆಂದರೆ ಅದು ಬೇಗ ಪಾಕ ಗಟ್ಟಿ ಆಗಿಬಿಡುತ್ತೆ. ಆಮೇಲೆ ಕಜ್ಜಾಯ ನಿಮಗೆ ಫುಲ್ಲು ಗಟ್ಟಿ ಆಗಿಬಿಡುತ್ತೆ, ಕಜ್ಜಾಯ ಚೆನ್ನಾಗಿ ಬರಲ್ಲ. ಸ್ವಲ್ಪ ಆದಷ್ಟು ಆ ಥರ ಗೋಂದು ಥರ ಟೈಪಲ್ಲಿ ಪಾಕ ಬಂದಿದೆ ಅಂತ ಗೊತ್ತಾದ ತಕ್ಷಣವೇ ಸ್ಟವ್ ಆಫ್ ಮಾಡಿಬಿಟ್ಟು ನೀವು ಅಕ್ಕಿ ಹಿಟ್ಟನ್ನ ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ರೆಡಿಯಾಗಿದೆ. ನಾನು ಇಡೀ ಓವರ್ ನೈಟು ಇಟ್ಟಿದ್ದೆ, ಫುಲ್ಲು ತಣ್ಣಗಾಗಿದೆ ಪಾಕ. ನೋಡಿ, ಅಷ್ಟು ತೆಳ್ಳಗಿತ್ತಲ್ವ, ಇವಾಗ ಗಟ್ಟಿಯಾಗಿ ಈ ಥರ ಉಂಡೆ ಮಾಡೋಕ್ಕೆ ಶೇಪು ಕರೆಕ್ಟಾಗಿ ಬಂದಿದೆ. ಮತ್ತು ಕೈಗೇನು ಅಂಟಲ್ಲ, ಕ್ಲೀನಾಗೆ ರೆಡಿಯಾಗಿದೆ. ಈ ಟೈಮಲ್ಲಿ ನಾನಿಲ್ಲಿ ಒಂದು ಬಟರ್ ಪೇಪರ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಎಳ್ಳು ಇದಿಷ್ಟೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಟೈಮಲ್ಲಿ ಎಳ್ಳು ಹಾಕ್ಕೋತಾ ಇದ್ದೀನಿ. ಈ ಥರ ಎಳ್ಳು ಹಾಕ್ಕೊಂಡು ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮಗೆ ಬೇಡ ಅಂದರೆ, ಈ ಥರ ಬೇಡ ಅಂದರೆ ನೀವು ಪಾಕ ಮಾಡ್ತೀರಲ್ವ, ಆ ಪಾಕಕ್ಕೇ ಸ್ವಲ್ಪ ಎಳ್ಳು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ಕೋಬಹುದು. ನಾನಿಲ್ಲಿ ಡಿಫ್ರೆಂಟಾಗಿರಲಿ ಅಂತ ಈ ಥರ ಮಾಡ್ತಾ ಇರೋದು. ಮತ್ತು ನೋಡಿ, ಈ ಥರ ಬಟರ್ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ನೀಟಾಗಿ ತಟ್ಕೋಬೇಕು. ನೀವು ಆದಷ್ಟು ಸ್ವಲ್ಪ ದಪ್ಪನೇ ತಟ್ಕೊಳ್ಳಿ, ತುಂಬ ತೆಳುಗೆ ತಟ್ಟಕ್ಕೆ ಹೋಗಬೇಡಿ. ಆ ಥರ ತಟ್ಟಿದ್ರೆ ನಿಮಗೆ ಎತ್ತಕ್ಕೆ ಕಷ್ಟ ಆಗುತ್ತೆ. ಆವಾಗ ಅದು ನೀಟಾಗಿ ರೌಂಡ್ ಶೇಪ್ ಬರಲ್ಲ, ಎಲ್ಲ ಕಟ್ಟಾಗ್ಬಿಡುತ್ತೆ. ಈ ಥರ ಮಧ್ಯ ಒಂದು ರೌಂಡ್ ಮಾಡ್ಕೊಳ್ಳಿ, ಆವಾಗ ಅದು ತೂತು ಕಜ್ಜಾಯ ರೆಡಿಯಾಗುತ್ತೆ. ಇಲ್ಲ ಅಂದರೆ ಬೇಡ ಅಂದರೆ ಹಾಗೇ ಹಾಕ್ಕೋಬಹುದು. ತೂತು ಕಜ್ಜಾಯ ಬೇಕಂದರೆ ಈ ಥರ ರೌಂಡ್ ಮಾಡ್ಕೊಳ್ಳಿ. ಈ ಥರ ದೀಪಾವಳಿ ಹಬ್ಬಕ್ಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಮತ್ತು ಫ್ರೆಂಡ್ಸ್, ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಸೆಲೆಕ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you for watching friends. ಮುಂದಿನ.